ಕರ್ನಾಟಕ ದಲಿತ ರೈತ ಸೇನಾ ವತಿಯಿಂದ ಪ್ರತಿಭಟನೆ. ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರ ಮಾತಿಗೆ ಕೆಂಡ ಮಂಡಲವಾದ ಹುಣಸೇನಹಳ್ಳಿ ವೆಂಕಟೇಶ್.
ತಪ್ಪು ಮಾಹಿತಿ ಅಂತ ಹೆಂಗ್ ಹೇಳ್ತಾರೆ ಇವ್ರು ಜಂಟಿ ನಿರ್ದೇಶಕರು?
ನೀ ಸೈನ್ ಮಾಡ್ತಾ ಇದ್ದೆ
ಇವ್ರಿಗೆ ಏನ್ ಗೊತ್ತಿದೆ ನಮ್ಮ ಬಗ್ಗೆ ಅವ್ರಿಗೆ? ಹಾ, ಹೆಂಗ್ ಹೇಳ್ತೀರಿ ಸರ್ ನೀವು ತಪ್ಪು ಮಾಹಿತಿ ಅಂತ?
ಇಲ್ಲ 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 ವೆಂಕಟೇಶ್
ಇರಿ ಸರ್, ಹೆಂಗ್ ಆರ್ಡರ್ ಮಾಡ್ತೀರಿ? ಇಷ್ಟು ಬಿಟ್ರೆ ಇನ್ನೇನು ನಡೀತಾ ಇಲ್ಲ. ದಯವಿಟ್ಟು ನಾವು ನಿಮ್ಮ ಮೇಲೆ ತುಂಬಾ ಅಪಾರವಾದ ಗೌರವ ಇಟ್ಕೊಂಡಿದೀವಿ ಸರ್. ನಮ್ಮ ತಾಲೂಕುಗಳನ್ನ ಕಡೆಗಣಿಸಬೇಡಿ.
ಇಲ್ಲ,
ನೀವು ಇದಕ್ಕೇನಾದ್ರೂ ಒಂದು ಸ್ಪಷ್ಟವಾದ ಒಂದು ಪರಿಹಾರ ಕೊಡಬೇಕು.
ನೋಡಮ್ಮ, ನಾನು ಪರಿಹಾರ ಕೊಡಿಸ್ತೀನಪ್ಪ. ನಾನು ಪರಿ ನನ್ನ ಹಂತದಲ್ಲಿ ನೋಡಮ್ಮ, ಇದಕ್ಕೆಲ್ಲ ನಡಿ ಮಧ್ಯಾಹ್ನ ಮಧ್ಯಾಹ್ನ ನಡೀಲಿ.
ನಾ ನೀವೇ ಹೇಳಿದ್ರಿ ಇವಾಗ ವಿದ್ಯಾವಂತರು ಪದವೀಧರರು ಅಂತ. ಏನ್ ಸರ್?
ವೆಂಕಟೇಶ್
ಹಾ, ಪದವಿ ಹೊಂದಿದಾನ ಸರ್? ಎರಡು ಹಾಸ್ಟೆಲ್ ಕಾಲೇಜ್ ಹಾಸ್ಟೆಲ್ ನಿಭಾಯಿಸಕ್ಕೆ ಅವ್ನು ಶಕ್ತಿ ಇದೆಯಾ?
ಮುಖಂಡ್ರೆ, ಈಗ ನಾನು ನಿಮ್ಮ ನಿಮ್ಮ ಒಂದು ಮನವಿಯನ್ನ ನಾನು ಪುರಸ್ಕಾರ ಮಾಡಿಕೊಂಡು ನಾನು ಇದು ಮಾಡಿ ಮಾಡಿಕೊಂಡು ನಾನು ಅದನ್ನು ಮಾಡ್ತೇನೆ.
ಪುರಸ್ಕಾರ ಅಲ್ಲ ಸ್ವಾಮಿ, ಇಷ್ಟು ಇದೆ.
ಬಂಗಾರಪೇಟೆ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಬರುವ ಹದಿನಾರು ವಿದ್ಯಾರ್ಥಿ ನಿಲಯಗಳು, ಒಂದು ವಸತಿ ನಿಲಯವಿದ್ದು ಎಂಟು ಮಂದಿ ವಾರ್ಡನ್ ಇದ್ದು ಮಕ್ಕಳ ಹಿತದೃಷ್ಟಿಯನ್ನ ಕಾಯುವಲ್ಲಿ ಸಮರ್ಪಕ ನಿರ್ವಹಣೆ ಮಾಡದೇ ಇರುವುದನ್ನು ಸರಿಪಡಿಸಿ ವಿದ್ಯಾರ್ಥಿ ನಿಲಯಕ್ಕೆ ವಾರ್ಡನ್ ಒಬ್ಬರಂತೆ ನೇಮಕ ಮಾಡಿ ಇಲ್ಲಿನ ಅವ್ಯವಸ್ಥೆಯನ್ನ ಸರಿಪಡಿಸಲಾಗ್ರಹಿಸಿ ಮನವಿ. ಬೇಡಿಕೆಗಳು: ಈ ಕೂಡಲೇ ಮಕ್ಕಳ ಹಿತದೃಷ್ಟಿಯಿಂದ ನಿಲಯವಾರು ಒಬ್ಬರಂತೆ ವಾರ್ಡನ್ಗಳನ್ನು ನಿಯೋಜನೆ ಮಾಡಬೇಕು. ಸಹಾಯಕ ನಿರ್ದೇಶಕರ ಪತ್ರವನ್ನ ಈ ಕೂಡಲೇ ಮಾನ್ಯ ಜಂಟಿ ನಿರ್ದೇಶಕರು ಕಾರ್ಯರೂಪಕ್ಕೆ ತಂದು ವಾರ್ಡನ್ಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ವಸತಿ ಶಾಲೆ ಹಾಗೂ ಬಾಲಕಿಯರ ವಿದ್ಯಾರ್ಥಿ ನಿಲಯ ಬಂಗಾರಪೇಟೆ ಇಲ್ಲಿ ವಾರ್ಡನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರನ್ನ ಮೂಲ ಹುದ್ದೆಗೆ ಕಳುಹಿಸಿ ನುರಿತ ವಾರ್ಡನ್ಗಳನ್ನ ನಿಯೋಜನೆ ಮಾಡಬೇಕು. ಉನ್ನತ ವ್ಯಾಸಂಗ ಮಾಡಿರುವ ತಮ್ಮದೇ ಇಲಾಖೆಯಲ್ಲಿ ಅನುಭವವುಳ್ಳ ಪದವೀಧರ ಡಿ ಗ್ರೂಪ್ ನೌಕರರನ್ನ ಹಾಸ್ಟೆಲ್ಗಳ ನಿರ್ವಹಣೆ ಮಾಡಲು ಅವಕಾಶ ಕೊಟ್ಟು ಮಕ್ಕಳ ಭವಿಷ್ಯಕ್ಕೆ ಉತ್ತಮಪಡಿಸಿ ಸಂವಿಧಾನಬದ್ಧ ಸಾಮಾಜಿಕ ನ್ಯಾಯ ದೊರಕಿಸಿಕೊಡಬೇಕು ಹಾಗೂ ಹೊರಗುತ್ತಿಗೆ ನೌಕರರನ್ನ ಕಚೇರಿಗೆ ನಿಯೋಜಿಸಿದ್ದು ಅವರನ್ನ ಈ ಕೂಡಲೇ ಸಂಬಂಧಪಟ್ಟ ವಿದ್ಯಾರ್ಥಿ ನಿಲಯಕ್ಕೆ ಕಳುಹಿಸಿಕೊಡಬೇಕು. ಇನ್ನು ನಿಲಯವಾರು ವಿದ್ಯಾರ್ಥಿಗಳ ಆನ್ಲೈನ್ ದಾಖಲಾತಿಗಳ ಅನುಸಾರವಾಗಿ ಆನ್ಲೈನ್ ಹಾಜರಾತಿಯಂತೆ ಆಹಾರ ಖರೀದಿ ಮಾಡಬೇಕೆಂದು ಸರ್ಕಾರದ ಆದೇಶವಿದ್ದರೂ ಇದನ್ನು ಉಲ್ಲಂಘಿಸಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ವಾರ್ಡನ್ಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ನೀಡಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.
ಮಾನ್ಯ ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕ್ ಪಂಚಾಯತ್ ಹಾಗೂ ತಹಸೀಲ್ದಾರರು ಬಂಗಾರಪೇಟೆ ಮತ್ತು ಆಯುಕ್ತರು ಸಮಾಜ ಕಲ್ಯಾಣ ಇಲಾಖೆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಕೋಲಾರ, ಜಿಲ್ಲಾಧಿಕಾರಿಗಳು ಕೋಲಾರ ಜಿಲ್ಲೆ ಕೋಲಾರರವರಿಗೆ ಈ ಮಾನ್ಯ ನಮ್ಮ ಮಾನ್ಯ ಜಂಟಿ ನಿರ್ದೇಶಕರ ಕಡೆಯಿಂದ ಮನವಿಯನ್ನು ಕೊಡ್ತಾ ಇದ್ವಿ. ಈ ಮನವಿಯಲ್ಲಿ ನಮಗೆ ಒಂದು ಐದು ಬೇಡಿಕೆಗಳಿದೆ. ದಯವಿಟ್ಟು ಅವರಲ್ಲಿ ನಾನು ಮನವಿ ಮಾಡ್ತೀನಿ. ನಮ್ಮ ಏನು ನಮ್ಮ ಹಸಿವನ್ನು ನಾನು ನಾವು ನಿಮ್ಮ ಹತ್ರ ಬಂದು ತೋಡ್ಕೊಳ್ಳಿಕ್ಕೆ ನಮ್ಗೆ ಈ ಹೋರಾಟನೇ ನಮಗೊಂದು ದಾರಿಯಾಗಿದೆ ಸರ್. ಯಾಕಂತಂದರೆ ಇವತ್ತು ತಾಲೂಕು ಆಡಳಿತ ನಮ್ಮನ್ನು ಸಂಪೂರ್ಣವಾಗಿ ಮರ್ತಿದೆ. ಈಗ ಪರಿಶಿಷ್ಟ ಜಾತಿ ವರ್ಗದ ಒಂದು ಸಭೆಗಳೇ ಇಲ್ಲಿ ಆಗ್ತಾ ಇಲ್ಲ. ಕಾರಣ ಅಂತಂದರೆ ವಿಭಾಗೀಯ ಮಟ್ಟದಲ್ಲಿ, ಎ ಸಿ ಮಟ್ಟದಲ್ಲಿ ಅಲ್ಲೊಂದು ಅಟ್ರಾಸಿಟಿ ಮೀಟಿಂಗ್ ಆಗುತ್ತೆ, ಮತ್ತು ಜಿಲ್ಲಾಧಿಕಾರಿಗಳ ಒಂದು ಇದರಲ್ಲಿ ಅಲ್ಲೊಂದು ಮೀಟಿಂಗ್ ಆಗುತ್ತೆ. ಈ ತಾಲೂಕು ವಾರ ಒಬ್ಬೊಬ್ಬರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಕೂಡ ಸಮಯ ಪ್ರಜ್ಞೆ, ಅವ್ರ ಪ್ರಜ್ಞೆನೇ ಇಲ್ಲ ಜಿಲ್ಲಾಡಳಿತಕ್ಕೆ. ಅಲ್ಲಿ ಬರೀ ಅವ್ರವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ನಮ್ಮ ತಾಲೂಕು ಸಮಸ್ಯೆ ಕೇಳೋರು ಯಾರಿಲ್ಲ. ಹೀಗಾಗಿ ದಯವಿಟ್ಟು ನಾನೇನು ಹೇಳ್ತೀನಿ ಅಂತಂದರೆ, ನಮ್ಮ ಆವೇಶ, ನಮ್ಮ ಹಸಿವು, ನಮ್ಮ ನೋವನ್ನು ಈ ಮನವಿ ಪತ್ರದಲ್ಲಿ ನಾನು ನಿಮ್ಗೆ ಕೊಟ್ಟಿದ್ದೀನಿ. ದಯವಿಟ್ಟು ಅತಿ ಶೀಘ್ರದಲ್ಲೇ ನೀವು ಹೇಳಿದರೆ ಅದು ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ ಸರ್, ಪದವೀಧರನ್ನೇ ಹಾಕಿ, ನಾನು ಬೇಡ ಅಂತ ಹೇಳಲ್ಲ. ಈಗ ಯಾರ ಪರ ಯಾರ ವಿರೋಧನೂ ಅಲ್ಲ, ಇದು ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಒಂದು ನಾಂದಿ ಆಡಬೇಕು, ಅವರ ಭವಿಷ್ಯವನ್ನು ಉಜ್ವಲಗೊಳಿಸಬೇಕು ಅನ್ನೋದು ನಮ್ಮ ಆಸೆ ಸರ್.
ಸಂಘದ ಮುಖಂಡರು ಐದು ಪ್ರಮುಖ ಬೇಡಿಕೆಗಳನ್ನ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಖಂಡಿತ ಈಗಾಗಲೇ ಮಾನ್ಯ ಜಂಟಿ ನಿರ್ದೇಶಕರು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಏನೇನು ಕ್ರಮ ವಹಿಸಿದ್ವಿ ಅಂತ ಹೇಳಿದ್ದಾರೆ.
ವಂದನ
ನಾವು ತಾಲೂಕು ಮಟ್ಟದಲ್ಲಿ ಈಗಾಗಲೇ ಹದಿನೇಳು ಆರು ವಸತಿ ನಿಲಯಗಳನ್ನು ನಾವು ಭೇಟಿ ಕೊಟ್ಟು ವಿದ್ಯಾರ್ಥಿಗಳಿಗೂ ಸಹ ಶುಚಿತ್ವ ಆಗಿರ್ಬೋದು, ಆಹಾರ ಒಂದು ಯಾವ ರೀತಿ ಪಾಲನೆ ಮಾಡಬೇಕು ಮತ್ತು ವಿದ್ಯಾರ್ಥಿಗಳೊಂದಿಗೆ ಒಡನಾಟ ಹೇಗಿರಬೇಕು ಅನ್ನೋದು ಒಂದು ವಿಷಯ ಹೇಳಿದ್ರು ನಮ್ಮ ಹುಣಸನಹಳ್ಳಿ ವೆಂಕಟೇಶ್ ಅವರು.
ಎಲ್ಲ ಕೊಡೋಣ.
ಬಿ ಎಡ್ ಇರ್ತಕ್ಕಂಥ ಒಂದು ವಿದ್ಯಾರ್ಥಿಗಳು ಅವರನ್ನ ಒಂದು ಮೇಲ್ವಿಚಾರಕರಾಗಿ ತಗೊಂಡ್ರೆ ಆ ಮಕ್ಕಳ ಜೊತೆ ಒಡನಾಟ ಚೆನ್ನಾಗಿರುತ್ತೆ ಅಂತೇಳಿ. ಖಂಡಿತ ಈಗೇನು ಈ ವರ್ಷದಲ್ಲಿ ಒಂದು ಐದು ಜನ ಬಂದಿದ್ರು, ಖಂಡಿತ ಮುಂದಿನ ದಿನಗಳಲ್ಲೂ ಹೆಚ್ಚು ಹೆಚ್ಚು ಸಿಬ್ಬಂದಿ ತರೋದಕ್ಕೆ ನಾವು ಜಂಟಿ ನಿರ್ದೇಶಕರು, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರಕ್ಕೆ ಪತ್ರವನ್ನು ಬರೆದು ಆ ಸಿಬ್ಬಂದಿಯನ್ನ ಸಾಕಷ್ಟು ಹೆಚ್ಚು ತರೋದಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಲ್ರಿಗೂ ನಾನು ಮನವಿಯನ್ನು ಮಾಡ್ತೀನಿ.